ಎಲ್ಲರಿಗೂ ನಮಸ್ಕಾರ. ಸಿರಿ ಕ್ರಿಯೇಷನ್ಸ್ಗೆ ಆತ್ಮೀಯ ಸ್ವಾಗತ. ಹಬ್ಬಗಳು ಬಂತಮ್ಮ ಸಗ್ಗ ಸುಖ ತಂತಮ್ಮ ಅಂತ ಪುಟಾಣಿ ಸುನಿಧಿ ಸಂತೋಷ್ ಹಾಡ್ತಾ ಇದ್ದಾಳೆ, ಕೇಳೋಣವಾ? ನಮ್ಮ ನಿತ್ಯ ಬದುಕಿನ ಏಕತಾನತೆಯನ್ನು ಹೊಡೆದೋಡಿಸ್ಲಿಕ್ಕೆ, ಜೀವನದ ಜಂಜಾಟಗಳನ್ನು ಮರೆಮಾಚಲಿಕ್ಕೆ ಹಬ್ಬಗಳು ಬೇಕೇ ಬೇಕು. ಹಬ್ಬಗಳ ಆಚರಣೆಯಂತೂ ಖಂಡಿತ ಬೇಕು. ಜೀವನೋತ್ಸಾಹವನ್ನು ಮರಳಿ ನೀಡುವ ಇಂತಹ ಹಬ್ಬ ಕುರಿತ ರಚನೆ ಸಾನಾ ಶ್ರೀಲಕ್ಷ್ಮಿಯಿಂದ. ರಾಗ ಸಂಯೋಜನೆ ನಮ್ಮ ಸಿರಿ ಕ್ರಿಯೇಷನ್ಸಿನ ಹಿರಿಯ ಗಾಯಕಿ ಶ್ರೀಮತಿ ಪಿ ಆರ್ ಯಶೋಧ ಅವರಿಂದ. ಹಾಡಿದ್ದು ಸಿರಿ ಕ್ರಿಯೇಷನ್ಸಿನ ಕಿರಿಯ ಗಾಯಕಿ ಪುಟಾಣಿ ಸುನಿಧಿ ಸಂತೋಷ್, ಬೆಂಗಳೂರು. ಪುಟಾಣಿಗೆ ಚಪ್ಪಾಳೆಯ ಅಭಿನಂದನೆಗಳು. ಸುನಿಧಿಯ ತಾಯಿ ಶ್ರೀಮತಿ ರಮ್ಯಾ, ತಂದೆ ಶ್ರೀ ಸಂತೋಷ್, ಬೆಂಗಳೂರು. ಇವರಿಗೆ ಸಿರಿ ಕ್ರಿಯೇಷನ್ಸ್ ಪರವಾಗಿ ಅಭಿನಂದನೆಗಳು. ವಿಡಿಯೋ ಸಂಕಲನ ಮತ್ತು ಸಹಕಾರ ವಿ ಯಶಸ್ ತುಮಕೂರು ಹಾಗೂ ಮೂಡುಬಾಗಿಲು ವಿಜಯಕುಮಾರ್, ಬೆಂಗಳೂರು. ನಮ್ಮ ಸಿರಿ ಕ್ರಿಯೇಷನ್ಸಿನ ಎಲ್ಲ ಕೇಳುಗರಿಗೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರಿಗೂ ಒಳ್ಳೆಯದಾಗಲಿ.
ನಮಸ್ತೆ, ನನ್ನ ಹೆಸರು ಸುನಿಧಿ ಸಂತೋಷ್. ನಾನು ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಹಬ್ಬಗಳು ಬಂತಮ್ಮ ಸಗ್ಗ ಸುಖ ತಂತಮ್ಮ, ಬರುತ್ತಾಳೆ ಗೌರಮ್ಮ ಕರೆತರುವ ಬಾರಮ್ಮ. ಹಬ್ಬಗಳು ಬಂತಮ್ಮ ಸಗ್ಗ ಸುಖ ತಂತಮ್ಮ, ಬರುತ್ತಾಳೆ ಗೌರಮ್ಮ ಕರೆತರುವ ಬಾರಮ್ಮ. ಭಾದ್ರಪದದಿ ಬರುವಳಮ್ಮ ತದಿಗೆ ಪೂಜೆಗೊಳ್ಳುವಳಮ್ಮ. ಭಾದ್ರಪದದಿ ಬರುವಳಮ್ಮ ತದಿಗೆ ಪೂಜೆಗೊಳ್ಳುವಳಮ್ಮ. ಸೌಭಾಗ್ಯ ಕೊಡುವಳಮ್ಮ ರಕ್ಷಣೆ ನೀಡುವಳಮ್ಮ. ಹಬ್ಬಗಳು ಬಂತಮ್ಮ ಸೌಭಾಗ್ಯ ಕೊಡುವಳಮ್ಮ ರಕ್ಷಣೆ ನೀಡುವಳಮ್ಮ. ಹಬ್ಬಗಳು ಬಂತಮ್ಮ ಸಗ್ಗ ಸುಖ ತಂತಮ್ಮ, ಬರುತ್ತಾಳೆ ಗೌರಮ್ಮ ಕರೆತರುವ ಬಾರಮ್ಮ.
ಸಿರಿಗೌರಿ ಬರುವಳಮ್ಮ ಗಣಪನ ಕರೆತರುವಳಮ್ಮ. ಸಿರಿಗೌರಿ ಬರುವಳಮ್ಮ ಗಣಪನ ಕರೆತರುವಳಮ್ಮ. ಮಗನೊಂದಿಗೆ ಗಿರಿಜಮ್ಮ ಈಶನ ಸೇರುವಳಮ್ಮ ಹಬ್ಬಗಳು ಬಂತಮ್ಮ. ಮಗನೊಂದಿಗೆ ಗಿರಿಜಮ್ಮ ಈಶನ ಸೇರುವಳಮ್ಮ ಹಬ್ಬಗಳು ಬಂತಮ್ಮ ಸಗ್ಗ ಸುಖ ತಂತಮ್ಮ. ಬರುತ್ತಾಳೆ ಗೌರಮ್ಮ ಕರೆತರುವ ಬಾರಮ್ಮ. ಹಬ್ಬಗಳು ಬಂತಮ್ಮ ಸಗ್ಗ ಸುಖ ತಂತಮ್ಮ. ಬರುತ್ತಾಳೆ ಗೌರಮ್ಮ ಕರೆತರುವ ಬಾರಮ್ಮ. ಬರುತ್ತಾಳೆ ಗೌರಮ್ಮ ಕರೆತರುವ ಬಾರಮ್ಮ. ಕರೆತರುವ ಬಾರಮ್ಮ, ಕರೆತರುವ ಬಾರಮ್ಮ. Thank you.